ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಸಂಖ್ಯಾ ಪದ್ಧತಿಯ ಒಂದು ಕ್ವಶನನ್ನು ಸಾಲ್ವ್ ಮಾಡೋಣ. ಕ್ವಶನ್: ಒಂದು ಕಾರ್ಯಕ್ರಮದಲ್ಲಿ ಸೇರಿರುವ ಜನರ ಸಂಖ್ಯೆ ನಾನ್ನೂರ ಎಂಬತ್ತು. ಅದರಲ್ಲಿ ಒನ್ ಬೈ ಸಿಕ್ಸ್ರಷ್ಟು ಜನ ಮಕ್ಕಳು, ಟೂ ಬೈ ಸಿಕ್ಸ್ರಷ್ಟು ಜನ ಮಹಿಳೆಯರು, ಇನ್ನು ಉಳಿದವರು ಪುರುಷರು ಆಗಿರುತ್ತಾರೆ. ಹಾಗಾದರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪುರುಷರ ಸಂಖ್ಯೆ ಎಷ್ಟು ಎಂಬುದನ್ನು ನಾವೀಗ ಕಂಡುಹಿಡಿಯೋಣ. ಇಲ್ಲಿ ನಾವು ಪುರುಷರ ಸಂಖ್ಯೆ ಕಂಡುಹಿಡಬೇಕು. ಇಲ್ಲಿ ಆಪ್ಷನ್ಸ್ ಎ ಇನ್ನೂರ ನಲವತ್ತು, ಆಪ್ಷನ್ ಬಿ ಇನ್ನೂರು, ಆಪ್ಷನ್ ಸಿ ನೂರ ಎಂಬತ್ತು, ಆಪ್ಷನ್ ಡಿ ಇನ್ನೂರ ಅರವತ್ತಿದೆ. ಬನ್ನಿ ಹಾಗಾದರೆ ಈ ಪ್ರಶ್ನೆಯ ಉತ್ತರ ಏನೆಂಬುದನ್ನು ನೋಡೋಣ. ಒಂದು ಕಾರ್ಯಕ್ರಮದಲ್ಲಿ ಸೇರಿರುವ ಜನರ ಸಂಖ್ಯೆ, ಕಾರ್ಯಕ್ರಮದಲ್ಲಿ ಒಟ್ಟು ಜನರ ಸಂಖ್ಯೆ ನಾನ್ನೂರ ಎಂಬತ್ತು. ಕಾರ್ಯಕ್ರಮದಲ್ಲಿ ಒಟ್ಟು ಜನರ ಸಂಖ್ಯೆ ನಾನ್ನೂರ ಎಂಬತ್ತು. ಓಕೆನಾ? ನೆಕ್ಸ್ಟ್ ಈಗ ಮಕ್ಕಳ ಒನ್ ಬೈ ಸಿಕ್ಸ್ರಷ್ಟು ಜನ ಮಕ್ಕಳಿದ್ದಾರೆ, ಅದನ್ನು ಹಾಕೋಣ. ಮಕ್ಕಳ ಸಂಖ್ಯೆ ಎಷ್ಟಿದೆ ಇಲ್ಲಿ? ಒನ್ ಬೈ ಸಿಕ್ಸ್ ಇದು. ಓಕೆ, ಇಂಟು ಇಲ್ಲಿ ಒಟ್ಟು ಜನರ ಸಂಖ್ಯೆಯನ್ನು ಈಗ ಹಾಕೋಣ, ನಾನ್ನೂರ ಎಂಬತ್ತು. ಈಗ ಇದು ಎಷ್ಟರಿಂದ? ಆರು ಒಂದಳೆ ಆರು ಎಂಟಳೆ. ಓಕೆ, ಜೀರೋಗೆ ಜೀರೋ. ಸೊ ಒನ್ ಒನ್ ಒಂದು ಇಂಟು ಎಂಬತ್ತು ಏನಾಗುತ್ತೆ answer is equal eighty. Next ಮಹಿಳೆಯರು. ನೆಕ್ಸ್ಟ್ ಏನೈತೆ? ಟೂ ಬೈ ಸಿಕ್ಸ್ ಜನ ಮಹಿಳೆಯರು. ಮಹಿಳೆಯರ ಸಂಖ್ಯೆ two by six two by six into ಮತ್ತು ಒಟ್ಟು ಜನರ ಸಂಖ್ಯೆಯನ್ನು ಹಾಕೋಣ. ಇಲ್ಲೇನು ಬರುತ್ತೆ? ಸಿಕ್ಸ್ ಒನ್ ಜ, ಇಲ್ಲಿ ಕೂಡ ಸಿಕ್ಸ್ ಏಯ್ಟ್ ಜ. ಈಗ ಟೂ ಇಂಟು ಏಯ್ಟಿ ಮಾಡಿದರೆ is equal one sixty ಆಗುತ್ತೆ ಆನ್ಸರ್. ಓಕೆ, ಇವ ಪುರುಷರ ಸಂಖ್ಯೆ ನಮಗೆ ಬೇಕಾಗಿರೋದು ಯಾವುದು? ಪುರುಷರ ಸಂಖ್ಯೆ. ಪುರುಷರ ಸಂಖ್ಯೆ.
ಬಳ್ಳಾರಿ ಜಿಲ್ಲೆ ಕೊಟ್ಟೂರಿನಲ್ಲಿ ತ್ರಿವಳಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಅಕ್ಷಯ್ನನ್ನ ಬಂಧಿಸಿದ್ದಾರೆ ಪೊಲೀಸರು.
ಇಲ್ಲೇನಾದರೂ ಒಟ್ಟು ಜನರ ಸಂಖ್ಯೆ ಮತ್ತು ಇನ್ನು
ತಂದೆ, ತಾಯಿ, ಸಹೋದರಿ ಕೊಲೆ ಮಾಡಿದ್ದ ಆರೋಪ ಮಾಡಿದ್ದಾರೆ.
ನಮಗೆ ಮಕ್ಕಳ ಸಂಖ್ಯೆ ಎಷ್ಟು ಬಂದಿದೆ? ಏಯ್ಟಿ
ತಂದೆ, ತಾಯಿ ಮತ್ತು ಸಹೋದರಿಯನ್ನ ಕೊಲೆ ಮಾಡಿದ
ಪ್ಲಸ್ ಮಹಿಳೆಯರ ಸಂಖ್ಯೆ ಒನ್ ಸಿಕ್ಸ್ಟಿ is ಈಕ್ವಲ್.
ಆರೋಪಿ ಅಕ್ಷಯ್. ಮನೆಯಲ್ಲಿ ಮೃತದೇಹ ಮೃತದೇಹಗಳನ್ನ ಹೂತು ಹಾಕಿರುವ ಆರೋಪ ಇದೆ. ಸ್ಥಳ ಮಹಜರಿಗೆ ಆರೋಪಿಯನ್ನ ಕರೆದೊಯ್ದಿದ್ದಾರೆ ಪೊಲೀಸರು.
ಇದನ್ನು ಕನ್ವರ್ಟ್ ಮಾಡ್ಕೊಳ್ಳೋಣ. ನಾನ್ನೂರ
ಕೊಟ್ಟೂರಿನಲ್ಲಿ ಮಗನಿಂದಲೇ ತಂದೆ, ತಾಯಿ ಮತ್ತು ಸಹೋದರಿ ಹತ್ಯೆಯ ಪ್ರಕರಣ.
ಎಂಬತ್ತು ಇಲ್ಲಿ minus minus into plus minus
ಘಟನೆಯ ಭೀಕರೆಯ ಭೀಕರತೆ ಎಷ್ಟಿತ್ತು ಅನ್ನೋದನ್ನ ಈ ಫೋಟೋಗಳು ಬಿಚ್ಚಿಡ್ತಾ ಇದೆ. ತಂದೆ, ತಾಯಿ, ಸಹೋದರಿಯನ್ನ ಕೊಲೆ ಮಾಡಿ ಮನೆಯಲ್ಲಿ ಹೂತಾಕಿದ್ದ.
ಅಲ್ಲ ಸಾರಿ, ಇಲ್ಲಿ ನಾನ್ನೂರ ಎಂಬತ್ತು ಇಲ್ಲಿ ಮೈನಸ್ ಇದೆ, ಮೈನಸ್ ಹಾಕ್ಕೊಳ್ಳೋಣ. ಏಯ್ಟಿ ಪ್ಲಸ್ ಒನ್ ಸಿಕ್ಸ್ಟಿ ಎಷ್ಟಾಗುತ್ತೆ?
ಮನೆಯ ಹಾಲ್ನಲ್ಲಿ ಪೈಪ್ ತೆಗೆದು ಮೂವರನ್ನ ಹೂತಾಕಿದ್ದ ಈ ಪಾಪಿ.
ಟೂ ಫಾರ್ಟಿ. ಓಕೆನಾ? ಸ್ಕೋರ್ ಫೋರ್ ಏಯ್ಟ್ ನಾನ್ನೂರ ಎಂಬತ್ತರಲ್ಲಿ ಇನ್ನೂರ ನಲವತ್ತಾದರೆ ಎಷ್ಟಾಗುತ್ತೆ?
ಮನೆಯೊಳಗೆ ಚೆಲ್ಲಾಪಿಲ್ಲಿಯಾಗಿ ಇಬ್ಬರು ರಕ್ತಗಳಿದ್ದಾವೆ, ಗೋಡೆಗಳಿಗೆ ರಕ್ತದ ಕಲೆಗಳಿದ್ದಾವೆ.
ಆನ್ಸರ್ Two forty.
ಮನೆಯಲ್ಲಿಯೇ ಎತ್ತ ತಂದೆ ಭೀಮರಾಜ, ತಾಯಿ ಜಯಲಕ್ಷ್ಮಿ,
ಸೊ ಇದು ಪುರುಷರ ಸಂಖ್ಯೆ. ಟೂ ಫಾರ್ಟಿ ಇದೆಯಾ ಆಪ್ಷನಲ್ಲಿ?
ಭೀಮರಾಜ್, ಜಯಲಕ್ಷ್ಮಿ ಮೂವರನ್ನ ಕೊಲೆ ಮಾಡಿದ.
ಎಸ್ ಇದೆ, ಇನ್ನೂರ ನಲವತ್ತು. Okay, this is right answer.
Kottur police ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಓಕೆನಾ?
ಮಗನಲ್ಲ, ಮಗನ ರೂಪದಲ್ಲಿ ಬರುವ
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮನುಷ್ಯತ್ವವನ್ನು ಮೀರಿದಂತೆ ಆತ ನಡೀತದೆ.
Okay, thank you.
Chitradurga ಜಿಲ್ಲೆ ಹೊಸದುರ್ಗ ತಾಲೂಕಿನ ದೊಡ್ಡ ಕಿಟ್ಟದಹಳ್ಳಿಯವರು. ಮೊದಲು ಚಿತ್ರದುರ್ಗದಲ್ಲಿ.